ಒಬ್ಬ ರೈತ ಒಂದು ಹೊಲವನ್ನು ಹದ ಮಾಡಿ ಅಲ್ಲಿ ಆತ ಜೋಳವನ್ನು ರಾಗಿಯನ್ನು ಏನನ್ನು ಬಿತ್ತನೆ ಮಾಡ್ದ. ಆದರೆ ಬಿತ್ತನೆ ಮಾಡದೇ ಹೋದರೂ ಕಳೆಗಳು ಬರ್ತಾವಲ್ಲ, ಕಾಂಗ್ರೆಸ್ ಗಿಡ, ಗರಿಕೆ ಅಥವಾ ಇನ್ನಿತರ ಕೆಲವು ಕಳೆಗಳಿದ್ದಾವಲ್ಲ, ಅಥವಾ ರೈತ ಹಾಕದೇ ಹೋದರೂ ಅಲ್ಲೇನೋ ಬರ್ತಾವಲ್ಲ. ಹಾಗೆಯೇ ಮನುಷ್ಯ ಅಂದಮೇಲೆ ಏನೇ ಸಕಾರಾತ್ಮಕವಾದ ಪಾಠವನ್ನು ಕಲಿತಾ ಹೋದರೂ ನಕಾರಾತ್ಮಕ ವಿಚಾರಗಳು ಬಂದೇ ಬರ್ತವೆ, ಹೌದಲ್ಲ? ಇದು ಪ್ರಕೃತಿಯ ಮೊದಲ ಪಾಠ. ನಾವೇನೇ ಭಗವದ್ಗೀತೆ ಕ್ಲಾಸ್ಗೆ ಹೋದ್ರು, ನಾವೇನೇ ದೊಡ್ಡ ದೊಡ್ಡ ಪ್ರವಚನಗಳಿಗೆ ಹೋದ್ರು, ನಾವೇನೇ ಸನ್ಯಾಸ ಸ್ವೀಕಾರ ಮಾಡಿದ್ರು, ಮನುಷ್ಯನಿಗೆ ಸದ್ವಿಚಾರಗಳು ಹೇಗೆ ಕಷ್ಟಪಟ್ಟು ಕಲಿಬೇಕೋ ಹಾಗೆ ಅನಾಚಾರಗಳು, ದುರ್ವಿಚಾರಗಳು ಅಥವಾ ಕೆಟ್ಟ ಸಂಗತಿಗಳು ನಾವು ಕಲೀದೇ ಹೋದರೂ ನಮ್ಮಲ್ಲಿ ಹುಟ್ಕೊಂಡ್ಬಿಡ್ತಾವೆ. ಅದಕ್ಕೆ ರೈತನನ್ನು ಉದಾಹರಣೆ ಕೊಟ್ಟಿದ್ದು. ಅವನು ಹೊಲದಲ್ಲಿ ಬರೀ ತನಗೆ ಬೇಕಾದ ಬೆಳೆಗಳನ್ನು ಬಿತ್ತನೆ ಮಾಡ್ತಾನೆ, ಅಂದರೆ ಆ ಬೆಳೆಯ ಬೀಜಗಳನ್ನು, ರಾಗಿಯನ್ನು ಬಿತ್ತನೆ ಮಾಡ್ತಾನೆ ಅಂದ್ಕೊಳ್ಳೋಣ. ರಾಗಿಯ ಮಧ್ಯೆ ಕಳೆನ ಕಳೆ, ಎಷ್ಟೊಂದು ಕಳೆ, ಏನೇನೋ ಹುಲ್ಲು, ರಾಗಿಯನ್ನು ಬೆಳೆಯೋಕೆ ಬಿಡಲ್ಲ ಅಷ್ಟು ಹುಲ್ಲುಗಳು. ಆ ಹುಲ್ಲನ್ನು, ಆ ಕಳೆಯನ್ನು ತೆಗೆಯೋದನ್ನು ರೈತ ಮರೀತಾನ? ಇಲ್ಲ. ಅಥವಾ ಅಯ್ಯೋ ನಾನು ಬರೀ ರಾಗಿಯನ್ನು ಬಿತ್ತನೆ ಮಾಡಿದ್ದೆ, ಇದ್ಯಾಕೆ ಈ ಕಳೆಗಳು, ಈ ಬೇಡದ ಗಿಡಗಳು ಹುಟ್ಟಿದ್ದಾವೆ ಅಂತ ಅಳ್ತಾ ಕೂರ್ತಾನ? ಇಲ್ಲ. ಅವನಿಗೆ ಬೇಕಾಗಿರೋ ರಾಗಿ ಸಸಿಗಳನ್ನು ಉಳಿಸ್ಕೊಳ್ತಾನೆ, ಬೇಡದೇ ಇರೋ ಕಳೆಯನ್ನು ಕಿತ್ತು ಬಿಸಾಕ್ತಾನೆ. ಹಾಗೆ ನಮ್ಮ ಅಂತರಂಗದಲ್ಲೂ ಇರುವ ಸದ್ವಿಚಾರಗಳನ್ನು ಉಳಿಸ್ಕೊಳ್ಬೇಕು, ಅಂದರೆ ಸಕಾರಾತ್ಮಕ ವಿಚಾರಗಳನ್ನು ಉಳಿಸ್ಕೊಳ್ಬೇಕು. ನಕಾರಾತ್ಮಕ ವಿಚಾರಗಳು, ಹೌದು, ಯಾವುದೋ ಹೆಣ್ಣಿನ ಬಗ್ಗೆ ಕೆಟ್ಟ ಕಾಮುಕ ಯೋಚನೆ ಬರುತ್ತೆ, ಅಥವಾ ಯಾರದೋ ಹಣವನ್ನು ನೋಡಿದಾಗ ಕದ್ದು ಬಿಡೋಣ, ಇದ್ದಕ್ಕಿದ್ದಂಗೆ ಶ್ರೀಮಂತನಾಗ್ಬಿಡೋಣ ಅಂತ ಅನಿಸುತ್ತೆ, ಅಥವಾ ಬೆಳಗ್ಗೆ ಹನ್ನೊಂದು ಗಂಟೆವರೆಗೂ ಮಲ್ಕೋಬೇಕು ಅಂತ ಅನಿಸುತ್ತೆ, ತಾಯಿಯನ್ನೋ ತಂದೆಯನ್ನೋ ಯಾವುದೋ ವಿಚಾರಕ್ಕೆ ಹೊಡೆದು ಬಿಡಬೇಕು, ಬೈದು ಬಿಡಬೇಕು ಅಂತ ಅನಿಸುತ್ತೆ, ಗುರುಗಳಿಗೆ ಯಾಕೆ ಮರ್ಯಾದೆ ಕೊಡಬೇಕು, ಅವನು ನನಗೆ ಅವತ್ತು ಹೊಡೆದು ಬಿಟ್ಟ ಅಂತ ನಿಮ್ಗೆ ಅನಿಸುತ್ತೆ. ಏನೇನೋ ಕೆಟ್ಟ ಬೇಡದ ನಕಾರಾತ್ಮಕ ವಿಚಾರಗಳು ಬರ್ತಾವೆ. ಬಂದಿದ್ದು ತಪ್ಪ? ಬಂದಿದ್ದು ತಪ್ಪಲ್ಲ, ಅದನ್ನು ನೀವು ಅಲ್ಲಿಂದ ಕಿತ್ತ ಹಾಕದೇ ಇರೋದು ತಪ್ಪು. ನೋಡಿ ಎಷ್ಟು ಚೆನ್ನಾಗಿದೆ. ಹಾಗಾಗಿ ಪ್ರಕೃತಿಯ ಮೊದಲ ವಿಚಾರ, ಮೊದಲ ನಿಯಮ, ಪ್ರಕೃತಿಯ ಮೊದಲ ನಿಯಮ ಏನಂದ್ರೆ, ನಮ್ಮ ಅಂತರಂಗದಲ್ಲಿ ಧನಾತ್ಮಕ ವಿಚಾರಗಳು ಹೇಗುಂಟೋ ಹಾಗೆ ಋಣಾತ್ಮಕ ವಿಚಾರಗಳು ಇದ್ದಾವೆ. ನಮ್ಮಲ್ಲಿ ಒಳ್ಳೆಯ ಗುಣ ಹೇಗಿದೆಯೋ ಕೆಟ್ಟ ಗುಣವೂ ಇದೆ. ಆದರೆ ಯಾವಾಗ ಒಬ್ಬ ಮನುಷ್ಯ ಮಹಾತ್ಮನಾಗ್ತಾನೆ ಅಂದರೆ ಕೆಟ್ಟ ಗುಣಗಳನ್ನೆಲ್ಲ ಕಿತ್ತು ಬಿಸಾಕಿ ಒಳ್ಳೆಯ ಗುಣಗಳಿಂದ ಅವನು ಹುಣ್ಣಿಮೆಯ ಚಂದ್ರನಂತೆ ಪ್ರಕಾಶಮಾನವಾಗಿ ಹೊಳಿತಾನೆ. ಪ್ರಕಾಶಮಾನವಾಗಿ ಹೊಳೆಯುವ ಆ ಮನುಷ್ಯ ಸಹಜವಾಗಿ ಜಗತ್ತಿಗೆ ಮಹಾತ್ಮನಂತೆ ಕಾಣ್ತಾನೆ.
ಅರ್ಥ ಆಯ್ತಲ್ಲ? ಇದು ಪ್ರಕೃತಿಯ ಮೊದಲ ನಿಯಮ. ಇನ್ನು ಪ್ರಕೃತಿಯ ಎರಡನೇ ನಿಯಮ ನೋಡಿ, ಒಬ್ಬ ಮನುಷ್ಯನ ಹತ್ರ ನೀವು ಕೂತು ಮಾತಾಡಬೇಕಾದ್ರೆ ಒಬ್ಬ ಮನುಷ್ಯ ಹೇಗೆ ಅಂತ ನಿಮಗೆ ಗೊತ್ತಾಗುತ್ತೆ. ಅರ್ಥಾತ್ ಅವನು ಯಾಕೋ ನಿಮಗೆ ಬೇಡದೇ ಇರೋ ಕೆಟ್ಟ ವಿಚಾರವನ್ನೇ ಹೇಳ್ತಿದ್ದಾನೆ. ಏ ಆ ಹುಡುಗಿ ಹಂಗೆ ಕಣೋ, ಏ ಆ ಹುಡುಗಿ ನಾನು ಗೊತ್ತು, ಅವಳು ವಸಿ ಕೆಟ್ಟವಳಲ್ಲ, ಅಯ್ಯೋ ಅವಳು ತುಂಬ ಕತೆ ಇದೆ ಬಿಡಪ್ಪ ಅವಳದು, ಅಯ್ಯೋ ಹುಡುಗಿರೆಲ್ಲ ಹಿಂಗೆ ಕಣೋ, ಕಾಲ ಸರಿ ಇಲ್ಲ. ಅದೇ ಅವತ್ತು ಆ ಭೀಮಣ್ಣನ ಹೆಂಡತಿ ಯಾವೊಂದೋ ಜೊತೆ ಫೋನ ಮಾತಾಡ್ತಿದ್ಲು ಕಣೋ, ನಾನು ಕೇಳಿಸ್ಕೊಂಡೆ. ಅಂದ್ರೆ ಅವನ ಜೊತೆ ಕುಳಿತ ಒಂದು ನಿಮಿಷ ಅಥವಾ ಒಂದು ಗಂಟೆ ಬರೀ ಇಂಥವೇ ಹೇಳ್ತಾ ಇದ್ದಾನೆ ಅಂದರೆ ಪ್ರಕೃತಿಯ ಎರಡನೆಯ ಪಾಠ ಏನು ಗೊತ್ತೇನು? ಯಾರ ಬಳಿ ಏನಿದೆಯೋ ಅದನ್ನೇ ಅವರು ಇತರರಿಗೆ ಕೊಡ್ತಾರೆ. ಗೊತ್ತಾಯ್ತಲ್ಲ? ಅಂದರೆ ಒಬ್ಬ ದುಃಖದಲ್ಲಿ ಇರೋನು ಅಥವಾ ಈ ಪ್ರಪಂಚ ಅತ್ಯಂತ ದುಃಖದಿಂದ ಕೂಡಿದೆ ಅಂತಕ್ಕಂಥವನು ದುಃಖವನ್ನೇ ಕೊಡ್ತಾನೆ. ಏ ಈ ಪ್ರಪಂಚ ಅದ್ಭುತವಾಗಿದೆಯಪ್ಪ ಅನ್ನೋ ದಕ ಸಕಾರಾತ್ಮಕ ಮನಸ್ಥಿತಿ ಉಳ್ಳವನು ಬರೀ ಬರೀ ಪಾಸಿಟಿವ್ ವಿಚಾರ ಹೇಳ್ತಾನೆ. ಭಯವನ್ನು ಒಳಗೊಂಡಿರುವವನು ಭಯವನ್ನೇ ಹೊರಗಡೆ ಇನ್ನೊಬ್ಬರಿಗೂ ಭಯವನ್ನೇ ಕೊಡ್ತಾನೆ. ಜ್ಞಾನವನ್ನು ಪಡೆದುಕೊಂಡಿರುವವನು ಜ್ಞಾನ ಕೊಡ್ತಾನೆ. ಭಯವನ್ನೇ ಜೀವಿಸ್ತಾ ಇರ್ತಕ್ಕಂಥವನು ಭಯವನ್ನು ಕೊಡ್ತಾನೆ. ಅಜ್ಞಾನವನ್ನು ಜೀವಿಸ್ತಾ ಇರ್ತಕ್ಕಂಥವನು ಅಜ್ಞಾನವನ್ನು ಕೊಡ್ತಾನೆ. ಹೊಲಸು ವಿಚಾರಗಳನ್ನೇ ತುಂಬಿಕೊಂಡಿರುವವನು ಹೊಲಸು ವಿಚಾರಗಳನ್ನೇ ಯುವಕರಿಗೆ ಹೇಳಿಕೊಡ್ತಾನೆ. ಅಂದರೆ ಯಾರ ಬಳಿ ಏನಿದೆಯೋ ಅದನ್ನೇ ಹೊರಗಡೆಯವರಿಗೂ ಅಥವಾ ಇತರರಿಗೂ ನೀಡ್ತಾರೆ, ಅದ್ರ ಬಿಟ್ಟು ಬೇರೇನೂ ಇಲ್ಲ. ನಾನು ಹೊರಗಿನ ಸಂಪತ್ತಿನ ಬಗ್ಗೆ ಮಾತಾಡ್ತಾ ಇಲ್ಲ, ಹೊರಗಿನ ವಸ್ತುವಿನ ಬಗ್ಗೆ ಮಾತಾಡ್ತಿಲ್ಲ, ಬಹಿರಂಗದ ವಿಚಾರ ನಾನು ಮಾತಾಡ್ತಿಲ್ಲ, ಅಂತರಂಗದ ವಿಚಾರ. ಈಗ ಒಬ್ಬ ಶ್ರೀಮಂತನ ಮನೆಯೊಳಗಡೆ ಹೋಗಿ, ಸ್ವಾಮಿ ನಮಗೆ ಹಣ ಬೇಕು, ಅವನ ಮನೆಯಲ್ಲಿ ಆ ಬೀರಿದೆ, ಆ ಬೀರೊಳಗಡೆ ಹಣ ಇದೆ, ತಗೊಂಬಂದು ನಿಮಗೆ ಕೊಟ್ಟ. ಆ ಹಣ, ಆ ಬೀರು ಅದು ಹೊರಗಿನ ವಿಚಾರ ಆಯಿತು. ಆದರೆ ಆ ಶ್ರೀಮಂತನ ಒಳಗೆ ಅಂತರಂಗದಲ್ಲಿರತಕ್ಕಂಥದ್ದು ಏನಾದರೂ ಒಳ್ಳೇದಿದ್ರೆ, ನೋಡಪ್ಪ ಹಣ ಕೊಡ್ತೀನಿ, ಒಳ್ಳೇದಕ್ಕೆ ಬಳಸ್ಕೊ, ಕಷ್ಟಪಡು, ದುಡಿಮೆ ಮಾಡು, ಬರೀ ಸಾಲ ಸೂಲ ಮಾಡಿ ಯಾಕೆ ಕುಡಿದು ಕುಡಿದು ಹಾಳಾಗ್ತೀಯ? ಆದರೆ ಅವನಲ್ಲಿ ಸದ್ವಿಚಾರದ ಮನಸ್ಥಿತಿ, ಅವನೊಬ್ಬ ಅದ್ಭುತವಾದ ವ್ಯಕ್ತಿತ್ವ ಉಳ್ಳವನು ಅನ್ನೋದಾದರೆ ನಿಮ್ಗೆ ಅದನ್ನೇ ಕೊಡ್ತಾನೆ ಅವನು. ಹಣದ ಜೊತೆ ನಿಮ್ಗೆ ಒಳ್ಳೆ ವಿಚಾರ ಕೊಡ್ತಾನೆ. ಅವನೊಬ್ಬ ಕೆಟ್ಟ ಕಾಮುಕ ಆಗಿದ್ದರೆ ನಿಮ್ಗೆ ಹಣ ಕೊಟ್ಟು, ನೋಡೋ ನನಗೆ ಆ ಹುಡುಗಿ ಕಂಡ್ರೆ ತುಂಬ ಇಷ್ಟ, ಹೇಗಾದರೂ ಮಾಡಿ ಸೆಟಪ್ ಮಾಡಿಕೊಟ್ಬಿಡೋ. ಅರೆ ಅಂದರೆ ಯಾರಲ್ಲಿ ಏನಿದೆಯೋ ಅವನು ಇತರರಿಗೆ ಅದನ್ನೇ ನೀಡ್ತಾನೆ, ಅದ್ರ ಹೊರತಾಗಿ ಬೇರೆ ಏನೂ ಇಲ್ಲ. ಅಂದರೆ ಇದು ಪ್ರಕೃತಿ ಎರಡನೇ ನಿಯಮ. ಅಂದರೆ ಅಯ್ಯೋ ಅವನು ನನಗೆ ಹಂಗೆ ಅಂದ್ಬಿಟ್ಟ ಸರ್, ಅವನು ನನಗೆ ಕೆಟ್ಟ ಮಾದ ಕೆಟ್ಟ ಪದ ಬಳಸ್ಬಿಟ್ಟ ಸರ್, ಅವನು ನನಗೆ ಮೋಸ ಮಾಡಿಬಿಟ್ಟ, ಅವರೊಳಗಡೆ ಅದೇ ಇದೆ, ಅದನ್ನೇ ಅವರು ನಿಮಗೆ ಕೊಟ್ಟಿದ್ದಾರೆ, ಬೇರೇನೂ ಇಲ್ಲ.
ಹಾಗಾಗಿ ಯಾರ ಬಳಿ ಏನು ಸಿಗ್ತಾ ಇದೆ ಅನ್ನೋದನ್ನು ಅಳೆಯುವ ಮುನ್ನ ಅವರೊಳಗಡೆ ಇರೋದದು, ಅವರು ಕೊಡೋದದು. ನೀವೊಂದು ಮಾವಿನ ಮರದ ಬಳಿ ಹೋಗಿ, ನನಗೆ ದ್ರಾಕ್ಷಿ ಕಂಡ್ರೆ ತುಂಬ ಇಷ್ಟ, ಮಾವಿನ ಮರವೇ ನನಗೆ ದ್ರಾಕ್ಷಿಯನ್ನು ಕೊಡು ಅಂದರೆ, ಇಲ್ಲ, ಮಾವಿನ ಮರದ ಬಳಿ ಮಾವಿನ ಹಣ್ಣಿದೆ, ಮಾವಿನ ಹಣ್ಣು ಕೊಡುತ್ತೆ. ಹಾಗಾಗಿ ಇದು ಪ್ರಕೃತಿಯ ಎರಡನೇ ನಿಯಮ. ಯಾರ ಬಳಿ ಏನಿದೆಯೋ ಅವನು ಇತರರಿಗೆ ಅದನ್ನೇ ನೀಡುತ್ತಾನೆ. ಇನ್ನು ಪ್ರಕೃತಿಯ ಮೂರನೇ ನಿಯಮ, ಕೊನೆ ನಿಯಮ. ಈ ಮೂರು ನಿಯಮವನ್ನು ನೀವು ಸರಿಯಾಗಿ ಪಾಲಿಸಿಬಿಟ್ರೆ ಅಥವಾ ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಸೃಷ್ಟಿಯ ಸತ್ಯ ನಿಮ್ಗೆ ಅರ್ಥವಾಗುತ್ತೆ. ಮೂರನೇ ನಿಯಮ ಏನು? ಜೀವನ ನಿಮಗೆ ಏನನ್ನ ನೀಡಿದೆಯೋ, ಈ ಬದುಕು ನಿಮಗೆ ಏನನ್ನ ದಯಪಾಲಿಸಿದೆಯೋ ಅದನ್ನು ಅರಗಿಸಿಕೊಳ್ಳುವುದನ್ನು ಕಲಿಯಿರಿ, ಅದನ್ನು ಜೀರ್ಣಿಸಿಕೊಳ್ಳುವುದನ್ನು ಕಲಿಯಿರಿ. ಬದುಕು ನಿಮಗೇನು ಕೊಟ್ಟರು ಕೂಡ, ಕಷ್ಟ ಕೊಟ್ಟರೆ ಕಷ್ಟವನ್ನು ಜೀರ್ಣಿಸ್ಕೊಳ್ಳಿ, ಸುಖ ಕೊಟ್ಟರೆ ಸುಖವನ್ನು ಜೀರ್ಣಿಸ್ಕೊಳ್ಳಿ, ಆದರೆ ಅದನ್ನು ಹಾಗೆ ಉಳಿಸ್ಕೊಳ್ಬೇಡಿ. ಏನು ಕೊಟ್ಟರು ಅದನ್ನು ಜೀರ್ಣಿಸ್ಕೊಳ್ಬೇಕು. ನಮ್ಮ ಕಡೆ ಹೇಳ್ತಾರಲ್ಲ, ಏ ಅವನು ಬಿಡ್ರಿ ಕಲ್ ತಿಂದ್ರು ಕರಗಿಸ್ತಾನೆ. ಬದುಕು ಹಾಗಿರಬೇಕು ಅಂತ ಏನು ಕೊಟ್ಟರು ನೀವು ಜೀರ್ಣಿಸ್ಕೊಳ್ಬೇಕು. ಅರ್ಥಾತ್ ನೀವು ಜೀರ್ಣಿಸಿಕೊಳ್ಳದೆ ಹೋದರೆ ಅದು ಆಪತ್ತಾಗಿ ಅಥವಾ ಅದು ದುಃಖವಾಗಿ ಬದಲಾಗ್ತಾ ಹೋಗುತ್ತೆ. ನೀವು ನಿಮ್ಗೊಂದೇನೋ ಕಷ್ಟ ಬಂತು, ಅಯ್ಯೋ ಅದನ್ನು ಎದುರಿಸಿ ಹೋರಾಡಿ ಅದನ್ನು ಮೀರಿ ನಿಲ್ಲಬೇಕಾದ ನೀವು ಅಥವಾ ಅದನ್ನು ಜೀರ್ಣಿಸಿಕೊಳ್ಬೇಕಾದ ನೀವು ಅಯ್ಯೋ ಅಂತ ಕೊರಗಿ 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 ಯಾವಾಗ ನಿಮ್ಮ ಕಷ್ಟ ನಿಮಗಿಂತ ಎತ್ತರವಾಗಿ ಬೆಳೀತು ಅದು ನಿಮ್ಮನ್ನು ತುಳಿದು ಬಿಡುತ್ತೆ. ನಿಮ್ಮ ಕಷ್ಟಗಳು ಯಾವತ್ತಿದ್ರೂ ನಿಮ್ಮ ಕಾಲು ಕೆಳಗಡೆನೇ ಇರಬೇಕು. ಆ ಕಷ್ಟಗಳಿಗಿಂತ ನೀವು ದೈತ್ಯವಾಗಿರಬೇಕು. ಆದರೆ ಕಷ್ಟಗಳೇ ನಿಮಗಿಂತ ದೈತ್ಯವಾಗಿ ಬೆಳೆಯೋದಕ್ಕೆ ಬಿಟ್ಟರೋ ನೀವು ಕೆಟ್ರಿ. ಹಾಗಾಗಿ ಪ್ರಕೃತಿಯ ಮೂರನೇ ನಿಯಮ, ಬದುಕು ಈ ಜೀವನ ನಿಮಗೆ ಏನನ್ನ ದಯಪಾಲಿಸಿದೆಯೋ ಅದನ್ನು ಜೀರ್ಣಿಸಿಕೊಳ್ಳುವುದನ್ನು ಕಲೀರಿ. ನಿಮಗೆ ಪ್ರಶಂಸೆಗಳು ಸಿಗ್ತಾ ಅದನ್ನು ಜೀರ್ಣಿಸಿಕೊಳ್ಳಿ. ಪ್ರಶಂಸೆಯನ್ನು ಜೀರ್ಣಿಸಿಕೊಳ್ಳದೆ ಹೋದರೆ ಅಹಂಕಾರ ಶುರುವಾಗುತ್ತೆ. ತಿಂದ ಆಹಾರವನ್ನು ಜೀರ್ಣಿಸಿಕೊಳ್ಳದೆ ಹೋದರೆ ಅನಾರೋಗ್ಯ ಶುರುವಾಗುತ್ತೆ. ಇನ್ನೊಬ್ಬರು ನಿಮಗೆ ಬೈದು ಬಿಟ್ಟರು, ನಿಂದನೆ ಮಾಡಿಬಿಟ್ರು, ಅದನ್ನು ಜೀರ್ಣಿಸಿಕೊಳ್ಳದೆ ಹೋದರೆ ಶತ್ರುತ್ವ ಹೆಚ್ಚಾಗುತ್ತೆ. ಹಾಗೂ ನಿಮಗೆ ಬಂದ ಕಷ್ಟಗಳನ್ನು ಜೀರ್ಣಿಸಿಕೊಳ್ಳದೆ ಹೋದರೆ ಅಥವಾ ನಿಮಗೆ ಬಂದ ದುಃಖಗಳನ್ನು ಜೀರ್ಣಿಸಿಕೊಳ್ಳದೆ ಹೋದರೆ ನಿರಾಸೆ ಹೆಚ್ಚಾಗುತ್ತೆ. ಹಾಗೆ ಬದುಕು ಏನು ಕೊಟ್ಟರು ಜೀರ್ಣಿಸ್ಕೊಳ್ತೀನಿ ಅನ್ನೋ ಭಾವನೆ ಮನುಷ್ಯನಿಗಿರಬೇಕು. ನೀನು ಜೀರ್ಣಿಸಿಕೊಳ್ಳಲಾಗದೇ ಇರೋದನ್ನು ಬದುಕು ನಿಮಗೇನೂ ಕೊಡುವುದಿಲ್ಲ. ನಿಮಗೆ ಶಕ್ತಿ ಇದ್ದಷ್ಟೇ ಬದುಕು ನಿಮಗೆ ಕೊಟ್ಟಿರುತ್ತೆ, ಅಥವಾ ನಿಮಗೆ ಬ ಶಕ್ತಿ ಇದ್ದಷ್ಟೇ ಬದುಕು ನಿಮಗೆ ತಡೆಯಪ್ಪ ಇವನ ಶಕ್ತಿ ಇಷ್ಟೇ, ಇವನಿಗೆ ಅದನ್ನು ಕೊಡೋಣ ಅಂತ. ಹಾಗಾಗಿ ನಿಮ್ಮ ಪಾಲಿಗೆ ಏನು ಬಂತು ಅದನ್ನು ಜೀರ್ಣಿಸಿಕೊಳ್ಳುವುದನ್ನು ಕಲೀರಿ. ಇದು ಪ್ರಕೃತಿಯ ಮೂರು ಪಾಠಗಳು. ಒಂದು, ಈ ಜಗತ್ತಿನಲ್ಲಿ ಒಳ್ಳೆಯದು ಕೆಟ್ಟದ್ದು ಜಗತ್ತಿನಲ್ಲಿ ಬಿಟ್ಬಿಡೋಣ, ನಮ್ಮ ಒಳಗಡೆ ಒಳ್ಳೆಯ ವಿಚಾರ ಕೆಟ್ಟ ವಿಚಾರ ನಿಮ್ಮ ಮನಸಾಕ್ಷಿ ಮುಟ್ಕೊಂಡು ಹೇಳಿ. ಇವನ್ ನಾನೇ ಹೇಳ್ತಾ ಇದ್ದೀನಿ, ನನ್ನಲ್ಲಿ ಕೆಟ್ಟ ವಿಚಾರ ಇಲ್ಲ ಅಥವಾ ನನಗೆ ಕೆಟ್ಟ ವಿಚಾರಗಳು ತಲೆಗೆ ಬರೋದೇ ಇಲ್ಲ ಅಂತ ಏನಿಲ್ಲ, ಬರ್ತಾವೆ. ಆದರೆ ಅದನ್ನು ಕಾರ್ಯರೂಪಕ್ಕೆ ತರದೆ ಅದನ್ನು ನನ್ನೊಳಗಡೆನೆ ಒಸಕಿ ಹಾಕಿ ಧರ್ಮವನ್ನು ಮಾತ್ರ ಉಳಿಸಿಕೊಳ್ತೀನಿ. ಹೇಗೆ ಒಬ್ಬ ರೈತ ತನ್ನ ಬೆಳೆಯನ್ನು ಉಳಿಸಿಕೊಂಡು ಕಳೆಗಳನ್ನು ಕಿತ್ತು ಹಾಕ್ತಾನೋ ಹಾಗೆ ನಾವು ಕೂಡ ಬೇಕಿರುವುದನ್ನು ಉಳಿಸಿಕೊಂಡು ಬೇಡದೇ ಇರುವುದನ್ನು ಕಿತ್ತಾಕಬೇಕು. ಏನು ತುಂಬ ಜನ ಕೆಟ್ಟ ಫ್ರೆಂಡ್ಸ್ ಇದ್ದಾರೆ, ಬೇಡದೇ ಇರೋರ್ನೆಲ್ಲ ಕಿತ್ತಾಕಿ ಬೇಕಿರೋ ಒಬ್ಬರನ್ನು ಉಳಿಸ್ಕೊಳ್ಳಿ ಸಾಕು. ಇದು ಪ್ರಕೃತಿಯ ಮೊದಲನೇ ಪಾಠ. ಬೇಕಿರುವುದನ್ನು ಉಳಿಸ್ಕೊಳ್ಳಿ, ಬೇಡದೇ ಇರುವುದನ್ನು ಕಿತ್ತಾಕಿ. ಆದರೆ ಬೇಡದೇ ಇರುವುದು ಇಲ್ಲಿ ಇರಲೇಬಾರ್ದು ಅಂತ ನೀವು ಡಿಸೈಡ್ ಮಾಡ್ಲಿಕ್ಕಾಗಲ್ಲ, ಅದು ಪ್ರಕೃತಿ ನಿಯಮ. ಒಳ್ಳೆಯದು ಕೆಟ್ಟದ್ದು ಎರಡು ಒಟ್ಟಿಗೆ ಬರು ಬದುಕಬೇಕು, ಅದೇ ಜೀವನದ ನಾಟಕ, ಹೌದಲ್ಲ? ಒಳ್ಳೆಯದು ಕೆಟ್ಟದ್ದನ್ನು ಇದೆ, ಅದನ್ನು ಒಪ್ಕೊಳ್ಳಿ, ಮತ್ತೆ ಕೆಟ್ಟದ್ದನ್ನು ಕಿತ್ತಾಕಿ. ಇದು ಮೊದಲನೇ ನಿಯಮ. ಎರಡನೇ ನಿಯಮ ಏನು ನಾವು ಅರ್ಥ ಮಾಡ್ಕೊಳ್ಬೇಕು, ಯಾರ ಬಳಿ ಏನಿದೆಯೋ ಅದೇ ನಮಗೆ ಅವರಿಂದ ಸಿಗೋದು. ನನಗೆ ಅವನು ಮೋಸ ಮಾಡಿಬಿಟ್ಟ ಸರ್, ಅವನ ಬಳಿ ಮೋಸದ ಬುದ್ಧಿ ಇತ್ತು, ಅದೇ ನಿನಗೆ ಸಿಕ್ತು. ಇಲ್ಲ ಸರ್, ನನಗೆ ಅವನು ಯಾರೂ ಗೊತ್ತೇ ಇಲ್ಲ ಸರ್, ಬಹಳ ಉಪಕಾರ ಮಾಡ್ದ ಸರ್. ಅವನ ಬಳಿ ಉಪಕಾರದ ಭಾವನೆ ಇತ್ತು, ನಿನಗೆ ಕೊಟ್ಟ. ದುಃಖ ಇರೋನು ನಿನಗೆ ದುಃಖನೇ ಕೊಡ್ತಾನೆ, ಅವನು ಯಾರೋ ಭಯ ಪಡೋನು ನಿನಗೆ ಅವನು ಭಯನೇ ಕೊಡ್ತಾನೆ. ಹೀಗೆ ಯಾರ ಬಳಿ ಏನಿದೆಯೋ ಅದನ್ನೇ ಅವರು ಇತರರಿಗೂ ಕೊಡ್ತಾರೆ. ಶಕುನಿಯ ಕುತಂತ್ರದ ಬುದ್ಧಿಯನ್ನ, ಕುತಂತ್ರದ ಯೋಜನೆಗಳನ್ನು, ಐಡಿಯಾಗಳನ್ನು ದುರ್ಯೋಧನನಿಗೆ ಕೊಟ್ಟ. ಅದೇ ಕೃಷ್ಣನ ಧರ್ಮ ಸಂಸ್ಥಾಪನೆಯ ಉದ್ದೇಶದ ಆಲೋಚನೆಗಳನ್ನು ಅರ್ಜುನನಿಗೆ ಕೊಟ್ಟ. ಅಂದರೆ ಎರಡೂ ಸಲಹೆಗಳೇ, ಆದರೆ ಕೃಷ್ಣನ ಬಳಿ ಬಳಿ ಇದ್ದದ್ದು ಧರ್ಮ ಬುದ್ಧಿ, ಶಕುನಿಯ ಬಳಿ ಇದ್ದದ್ದು ಕುತಂತ್ರಿ ಬುದ್ಧಿ. ಶಕುನಿ ಕುತಂತ್ರದವನ್ನು ಕುತಂತ್ರವನ್ನು ಕೊಟ್ಟ, ಕೃಷ್ಣ ಧರ್ಮದ ದಾರಿಯನ್ನು ತೋರಿಸ್ದ. ಶಕುನಿ ಬಳಿ ಇದ್ದದನ್ನು ಶಕುನಿ ಕೊಟ್ಟ, ಕೃಷ್ಣನ ಬಳಿ ಇದ್ದದನ್ನು ಕೃಷ್ಣ ಕೊಟ್ಟ. ಅಂದರೆ ಯಾರ್ಯಾರ ಬಳಿ ಏನೇನಿದೆಯೋ ಅದನ್ನೇ ನಿಮಗೆ ಕೊಡ್ತಾರೆ. ಅದರ ಹೊರತಾಗಿ ನೀವೇನೇನೋ ಭಾವಿಸಿಕೊಂಡು ಕೂತ್ಕೊಂಡ್ರೆ ಅದು ನಿಮ್ಮ ದಡ್ಡತನ. ಇನ್ನು ಮೂರನೇದು, ಬದುಕು ನಿಮಗೆ ಏನು ಕೊಟ್ಟರು ಅದನ್ನು ಜೀರ್ಣಿಸ್ಕೊಳ್ಳಿ. ಕಷ್ಟ ಕೊಡ್ತಾ ಜೀರ್ಣಿಸ್ಕೊಳ್ಳಿ. ಯಾರೋ ಹೊಗಳಿ ಬಿಟ್ರ ಅದನ್ನು ಜೀರ್ಣಿಸ್ಕೊಳ್ಬೇಕು, ತಲೆ ಮೇಲೆ ಇಟ್ಕೊಂಡು ಓಡಾಡಬಾರ್ದು. ಹೊಗಳಿಕೆ ಅತಿಯಾದರೆ ಅಹಂಕಾರವಾಗುತ್ತೆ. ಅದೇ ಯಾರೋ ನಿಮ್ಮನ್ನು ಬೈದು ಬಿಟ್ರ, ನಿಂದನೆ ಮಾಡಿಬಿಟ್ರ, ಅದು ಅತಿಯಾದರೆ ಅದು ಶತ್ರುತ್ವ, ದ್ವೇಷ ಹೆಚ್ಚಾಗುವ ಹಾಗೆ ಮಾಡುತ್ತೆ. ಹಾಗಾಗಿ ಬದುಕು ನಿಮಗೆ ಏನು ಕೊಟ್ಟರು ಕೂಡ ಅದನ್ನು ನೀವು ಜೀರ್ಣಿಸ್ಕೊಳ್ಬೇಕು ಅಂತ ಇದು ಒಂದು ವಿಚಾರ. ಅರ್ಥ ಆಯ್ತಲ್ಲ? ಈ ಮೂರು ಪಾಠಗಳನ್ನು ನೀವು ಪಾಲಿಸಬೇಕು. ಜೀವನದಲ್ಲಿ ಯಾರಾದರೂ ನಿಮಗೆ ನಿಮ್ಮ ಹತ್ರ ಕೆಟ್ಟದಾಗ ಮಾತಾಡಿದ್ರ, ಹೌದಪ್ಪ ಭಗವಂತ ಅವನಿಗೆ ಕೆಟ್ಟದ್ದೇ ಕೊಟ್ಟಿದ್ದಾನೆ, ಅಥವಾ ಅವನಲ್ಲಿ ಒಳಗಡೆ ಇರೋದು ಕೆಟ್ಟದ್ದು, ಅದಕ್ಕೆ ಅವನು ನನಗೆ ಕೆಟ್ಟದ್ದೇ ಕೊಡ್ತಿದ್ದಾನೆ ಅಂದುಕೊಳ್ಬೇಕು. ನಿಮ್ಮ ಪಾಡಿಗೆ ನೀವು ಸುಮ್ಮನೆ ಹೋಗಬೇಕು. ಮತ್ತು ಬದುಕಲ್ಲಿ ಕೆಟ್ಟ ಆಲೋಚನೆಗಳು ಬಂದ್ವಾ, ಕೆಟ್ಟ ಸ್ನೇಹಿತರು ಬಂದ್ವಾ, ಇದೇನು ಸರ್ ನಾನು ತುಂಬ ಒಳ್ಳೆಯವನು ಸರ್, ನನ್ನ ಸಂಪರ್ಕಕ್ಕೆ ಯಾಕೆ ಸರ್ ಇವರೆಲ್ಲ ಬರ್ತಿದ್ದಾರೆ, ಯಾಕೆ ಸರ್ ಇವರೆಲ್ಲ ನಮ್ಮ ಜೀವನದಲ್ಲಿ ಬರ್ತಿದ್ದಾರೆ ಅನ್ನೋದು ಬೇಡ. ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ, ಆಯ್ಕೆ ನೀನು ಮಾಡ್ಕೊಳ್ಬೇಕು.
ಅರ್ಥ ಆಯ್ತಲ್ಲ? ಹಾಗೂ ಮೂರನೇದು, ಏನು ಬಂದರೂ ಶಾಶ್ವತವಾಗಿರುವುದಿಲ್ಲ. ಅದು ದುಃಖ ಆಗಲಿ, ಪ್ರಶಂಸೆ ಆಗಲಿ, ನಿಂದನೆ ಆಗಲಿ, ಅಥವಾ ಯಾವುದೇ ಆಗಲಿ ಶಾಶ್ವತ ಅಲ್ಲ. ಹಾಗಾಗಿ ಏನು ಬಂದರೂ ಜೀರ್ಣಿಸಿಕೊಳ್ಳುವುದನ್ನು ನೀವು ಕಲಿಬೇಕು. ಬೆಂಕಿ ಹೆಂಗಿರಬೇಕು? ನೀವು ಬೆಂಕಿಗೆ ಏನಾದರೂ ಹಾಕಿ ಅದು ಜೀರ್ಣಿಸ್ಕೊಳ್ಳುತ್ತೆ, ನೀರು ಬಿಟ್ಟು. ಆಮೇಲೆ ನೀರು ಹಾಕ್ಬಿಟ್ಟು ಇದೇನು ಸರ್ ಬೆಂಕಿ ಯಾರೋಯ್ತು ಜೀರ್ಣಿಸ್ಕೊಳ್ಳಿಲ್ಲ ಅನ್ಬೇಡಿ. ನೀರನ್ನು ಬಿಟ್ಟು ಬೆಂಕಿಗೆ ಬೇರೆ ಏನು ಹಾಕಿದ್ರೂ ಅದು ಜೀರ್ಣಿಸ್ಕೊಳ್ಳುತ್ತೆ. ಅಂದರೆ ಅದು ತನ್ನೊಳಗಡೆ ಆಹಾ ಅಥವಾ ಸ್ವಾಹ ಮಾಡಿಕೊಳ್ಳುತ್ತೆ. ಇದು ಬದುಕಿನ ವಿಚಾರ.